ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನೆಲ್ಗೆ ಸ್ವಾಗತ. 5, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಶಾಲಾ ಶಿಕ್ಷಣ ಇಲಾಖೆಯು ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತಿನ ವತಿಯಿಂದ ಒಂದು ಜ್ಞಾಪನವನ್ನು ಹೊರಡಿಸಲಾಗಿದೆ. ಜ್ಞಾಪನವನ್ನು ಹೊರಡಿಸಿ ಜೊತೆಗೆ ಸೋಮವಾರದಿಂದ ಪರೀಕ್ಷೆ ನಡೆಸುವ ಬಗ್ಗೆ ವೇಳಾಪಟ್ಟಿಯನ್ನು ಕೂಡ ಪ್ರಕಟಣೆ ಮಾಡಲಾಗಿದೆ. ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡಿಸ್ತಾ ಇದ್ದೀನಿ. ಆದ್ದರಿಂದ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಶಾಲಾ ಶಿಕ್ಷಣ ಇಲಾಖೆ ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ನಿಂದ ಒಂದು ಜ್ಞಾಪನವನ್ನ ಹೊರಡಿಸಲಾಗಿದೆ. ಈ ಜ್ಞಾಪನದಲ್ಲಿ ಹೇಳ್ತಾ ಇದ್ದಾರೆ, 23-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸ್ತಾ ಇದ್ದಂತಹ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನಿತ ರಹಿತ ಶಾಲೆಗಳಲ್ಲಿ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದಂತಹ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ಕೋರ್ಟ್ನಲ್ಲಿ ನಡೆದಂತಹ ಎಲ್ಲ ವಿಷಯಗಳು ಮತ್ತು SAT ಮೌಲ್ಯಾಂಕನವನ್ನು KSQO AAC ವತಿಯಿಂದ ನಡೆಸಲಾಗುತ್ತಿರುವುದರ ಬಗ್ಗೆ ಮತ್ತು ಯಾವ್ಯಾವ ದಿನಾಂಕದಂದು ತಡೆಯಾಜ್ಞೆ ಬಂತು ಮತ್ತು ಅದನ್ನು ಯಾವ ರೀತಿಯಾಗಿ ಕೋರ್ಟ್ನಲ್ಲಿ ಯಾವ ದಿನಾಂಕದಂದು ವಾದವನ್ನು ಮಂಡಿಸಲಾಯಿತು ಅದನ್ನೆಲ್ಲ ಕೊಟ್ಟು ಇಲ್ಲಿ ಹೇಳ್ತಾರೆ. ಕೊನೆಯಲ್ಲಿ ಘನ ಉಚ್ಚ ನ್ಯಾಯಾಲಯ ವಿಭಾಗೀಯ ಪೀಠವು ಮೌಲ್ಯಾಂಕನವನ್ನು ನಡೆಸಲು ಅವಕಾಶವನ್ನು ಕಲ್ಪಿಸಿ ತೀರ್ಪನ್ನು ನೀಡಿದ್ದು, ಅದರಂತೆ 5, 8 ಮತ್ತು 9ನೇ ತರಗತಿಗಳಿಗೆ ಉಲ್ಲೇಖ 3ರಲ್ಲಿ ಮುಂದೂಡಲಾಗಿದ್ದ ವಿಷಯಗಳ ಪರೀಕ್ಷೆಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುವ ಅನುಬಂಧ 1ರಲ್ಲಿ ವೇಳಾಪಟ್ಟಿಯನುಸಾರ ನಡೆಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ 5ನೇ ತರಗತಿ ಮಕ್ಕಳಿಗೆ 2 ವಿಷಯದ ಪರೀಕ್ಷೆಗಳು ನಡೆದಿದ್ದು, ಅದೇ ರೀತಿ 8 ಮತ್ತು 9ನೇ ತರಗತಿಯ ಮಕ್ಕಳಿಗೂ ಕೂಡ 2 ವಿಷಯಗಳ ಪರೀಕ್ಷೆ ನಡೆದಿರ್ತವೆ. ಅವುಗಳ ಮುಂದುವರಿದ ವಿಷಯಗಳನ್ನ ಯಾವ ದಿನಾಂಕದಂದು ಪರೀಕ್ಷೆಯನ್ನು ನಡೆಸಬೇಕು ಅನ್ನುವುದರ ಬಗ್ಗೆ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಅನುಬಂಧ 1ರಲ್ಲಿ ಈ ಒಂದು ಸುತ್ತೋಲೆಯ ಮೂಲಕ ಎಲ್ಲ ಅನುದಾನ ರಹಿತ, ಅನುದಾನ ಸಹಿತ ಮತ್ತು ಸರ್ಕಾರಿ ಶಾಲಾ ಆಡಳಿತ ವರ್ಗದವರಿಗೆ ಈ ಒಂದು ಸುತ್ತೋಲೆಯನ್ನ ಹೊರಡಿಸಲಾಗಿರುತ್ತೆ. ಈ KSQನ ಅಧ್ಯಕ್ಷರು ಈ ಒಂದು ಸುತ್ತೋಲೆಗೆ ಸಹಿ ಮಾಡಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈಗ ನಾವು ವೇಳಾಪಟ್ಟಿಯನ್ನು ನೋಡುವುದಾದ್ರೆ ಇಲ್ಲಿ ಅನುಬಂಧ 1ರಲ್ಲಿ ಮಾರ್ಚ್ 2024ರ 5ನೇ ತರಗತಿಯ ಮೌಲ್ಯಾಂಕನದ ಪರಿಷ್ಕೃತ ವೇಳಾಪಟ್ಟಿ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. 25/3/2024 ಸೋಮವಾರದಂದು ಪರಿಸರ ಅಧ್ಯಯನ ಕೋರ್ ವಿಷಯದ ಒಂದು ಪರೀಕ್ಷೆ ನಡೆಯಲಿದೆ. ಸಮಯ 2:30ರಿಂದ 4:30ರವರೆಗೆ, ಅಂದ್ರೆ ಮಧ್ಯಾಹ್ನ 2:30ರಿಂದ 4:30ರವರೆಗೆ 2 ಗಂಟೆಗಳ ಒಂದು ಪರೀಕ್ಷೆ ನಡೆಯುತ್ತೆ. 40 ಅಂಕಗಳಿಗೆ ಈ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿರುತ್ತೆ. ಅದೇ ರೀತಿ 26ನೇ ತಾರೀಕು ಮಂಗಳವಾರ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಪರೀಕ್ಷೆ ನಡೆಯುತ್ತೆ. ಅವತ್ತು ಬೆಳಿಗ್ಗೆ 10ರಿಂದ 12 ಗಂಟೆಯವರೆಗೆ ಈ ಒಂದು ಗಣಿತ ವಿಷಯದ ಪರೀಕ್ಷೆ ನಡೆಯುತ್ತೆ. 2 ಗಂಟೆಗಳ ಅವಕಾಶ, 40 ಅಂಕಗಳಿಗೆ ಇರುತ್ತೆ. ಈ ರೀತಿಯಾಗಿ 5ನೇ ತರಗತಿ ಮಕ್ಕಳಿಗೆ ಇನ್ನೂ 2 ಪರೀಕ್ಷೆಗಳು ನಡೆಯಬೇಕಾಗಿದ್ದು, ಒಂದು ಪರಿಸರ ಅಧ್ಯಯನ, ಇನ್ನೊಂದು ಗಣಿತ. ಅದು ಸೋಮವಾರ ಮತ್ತು ಮಂಗಳವಾರ 25 ಮಾರ್ಚ್ ಮತ್ತು 26 ಮಾರ್ಚ್ ತಿಂಗಳ 2 ದಿವಸದಲ್ಲಿ ನಡೆಯುತ್ತೆ. ಅದೇ ರೀತಿ ಈಗ 8ನೇ ತರಗತಿ ಮೌಲ್ಯಾಂಕನದ ಪರಿಷ್ಕೃತ ವೇಳಾಪಟ್ಟಿಯನ್ನು ಸಹ ಇಲ್ಲಿ ಪ್ರಕಟಿಸಲಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. 25ನೇ ಮಾರ್ಚ್ ಅಂದು ಸೋಮವಾರ ದಿವಸ ತೃತೀಯ ಭಾಷೆ ಹಿಂದಿ, ಕೆಲವೊಬ್ಬರಿಗೆ ಇಂಗ್ಲಿಷ್ ಇರ್ಬೋದು, ಬರೀ ಕನ್ನಡ ಇರ್ಬೋದು ತೃತೀಯ ಭಾಷೆ. ಅಲ್ಲಿ ಆ ಒಂದು ಮಾಧ್ಯಮಕ್ಕೆ ಅನುಸಾರವಾಗಿ ಆ ತೃತೀಯ ಭಾಷೆ ಬೇರೆ ಬೇರೆ ಆಗ್ತಾ ಇರುತ್ತೆ. ತೃತೀಯ ಭಾಷೆಯ ಪರೀಕ್ಷೆ ಸೋಮವಾರದಂದು ನಡೆಯುತ್ತೆ. 2:30ರಿಂದ 5 ಗಂಟೆವರೆಗೆ ನಡೆಯುತ್ತೆ. ಅಂದರೆ 2.5 ಗಂಟೆ 50 ಮಾರ್ಕ್ಸ್ಗೆ ಆ ಪರೀಕ್ಷೆ ನಡೆಯುತ್ತೆ. ಅದೇ ರೀತಿ ಮಂಗಳವಾರ 26 ಮಾರ್ಚ್ರಂದು 8ನೇ ತರಗತಿಯ ಗಣಿತ ವಿಷಯ ನಡೆಯುತ್ತೆ. ಬೆಳಗ್ಗೆ 10ರಿಂದ 12:30ರವರೆಗೆ, ಅದು ಕೂಡ 2:30 ಗಂಟೆವರೆಗೆ ಇರುತ್ತೆ, 50 ಅಂಕಗಳಿಗೆ ಇರುತ್ತೆ. ಇನ್ನು ಬುಧವಾರ ವಿಜ್ಞಾನ ಪರೀಕ್ಷೆ ನಡೆಯುತ್ತೆ. ಅದು 2:30ರಿಂದ 5 ಗಂಟೆವರೆಗೆ, ಅಂದರೆ 2:30 ಗಂಟೆವರೆಗೂ ಅದು ಒಂದು ಪರೀಕ್ಷೆ ಇರುತ್ತೆ, 50 ಮಾರ್ಕ್ಸ್ಗೆ ಇರುತ್ತೆ. ಯಾಕೆ ಇಲ್ಲಿ ಒಂದು ಪರೀಕ್ಷೆಯನ್ನ ಮಧ್ಯಾಹ್ನ ಮಾಡ್ತಾ ಇದ್ದಾರೆ ಮತ್ತು ಇನ್ನೊಂದು ವಿಷಯದ ಪರೀಕ್ಷೆಯನ್ನ ಬೆಳಗ್ಗೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋಮವಾರದಂದು SSLC ಪರೀಕ್ಷೆ ಇರೋದ್ರಿಂದ ಅವತ್ತು ಬೆಳಿಗ್ಗೆ SSLCಯಲ್ಲಿ ಸಿಬ್ಬಂದಿಗಳು ತೊಡಗಿರ್ತಾರೆ ಆ ಪರೀಕ್ಷೆಯಲ್ಲಿ. ಹಾಗಾಗಿ ಆ ದಿನದಂದು ಮಧ್ಯಾಹ್ನದ ಅವಧಿಯಲ್ಲಿ ಆ ಪರೀಕ್ಷೆಯನ್ನು ನಿಗದಿಪಡಿಸಿರುತ್ತಾರೆ. ಇನ್ನು ಮಂಗಳವಾರ ದಿವಸ SSLC ಪರೀಕ್ಷೆ ಇರೋದಿಲ್ಲ. ಹಾಗಾಗಿ ಬೆಳಿಗ್ಗೆನೆ 10ರಿಂದ 12:30 ಗಂಟೆಗೆ ಆ ಪರೀಕ್ಷೆಯನ್ನು ನಡೆಸಲಿಕ್ಕೆ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನ ಪ್ರಕಟಿಸಿದ್ದಾರೆ. ಇನ್ನು 27ನೇ ತಾರೀಕಿನಂದು ವಿಜ್ಞಾನ ವಿಷಯ, ಅದು 2:30ರಿಂದ 5 ಗಂಟೆವರೆಗೆ ಇರುತ್ತೆ. 50 ಮಾರ್ಕ್ಸ್ಗೆ 2.5 ಗಂಟೆಗಳ ಕಾಲಾವಕಾಶ ಇರುತ್ತೆ. ಅದೇ ರೀತಿ 28ನೇ ತಾರೀಕಿನಂದು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ಪರೀಕ್ಷೆ ಇರುತ್ತೆ. 10ರಿಂದ 12:30ರವರೆಗೆ 2.5 ಗಂಟೆಯ ಅವಧಿಯೊಳಗೆ ಈ ಪರೀಕ್ಷೆ ನಡೆಯುತ್ತೆ. ಇನ್ನು 9ನೇ ತರಗತಿ ಮಕ್ಕಳ ಪರಿಷ್ಕೃತ ವೇಳಾಪಟ್ಟಿ ಈ ರೀತಿಯಾಗಿದೆ. ಅವರಿಗೂ ಕೂಡ ಸೋಮವಾರ 25 ಮಾರ್ಚ್ ರಂದು ತೃತೀಯ ಭಾಷೆ ಪರೀಕ್ಷೆ ಇರುತ್ತೆ. 2ರಿಂದ 5 ಗಂಟೆವರೆಗೆ 3 ಗಂಟೆಯ ಅವಕಾಶ, 80 ಮಾರ್ಕ್ಸ್ಗೆ ಈ ಪರೀಕ್ಷೆ ಇರುವಂಥದ್ದು. ಅದೇ ರೀತಿ ಮಂಗಳವಾರ 26 ಮಾರ್ಚ್ನಂದು ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಬೆಳಗ್ಗೆ 10ರಿಂದ 1 ಗಂಟೆ 15 ನಿಮಿಷದವರೆಗೆ ಇರುತ್ತೆ. 3 ಗಂಟೆ 15 ನಿಮಿಷದ ಒಂದು ಅವಧಿಯ ಪರೀಕ್ಷೆ ಇದಾಗಿರುತ್ತೆ. ಅದು 80 ಮಾರ್ಕ್ಸ್ಗೆ ಇರುವಂಥದ್ದು. ಇನ್ನು ಬುಧವಾರ ದಿವಸ ವಿಜ್ಞಾನ ವಿಷಯದ ಪರೀಕ್ಷೆ ಇರ್ತದೆ. ಅದು ಮಧ್ಯಾಹ್ನ 2ರಿಂದ 5 ಗಂಟೆ 15 ನಿಮಿಷದವರೆಗೆ ಇರುತ್ತೆ. 3 ಗಂಟೆ 15 ನಿಮಿಷ ಅದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಅದು ಕೂಡ 80 ಮಾರ್ಕ್ಸಿನ ಒಂದು ಪರೀಕ್ಷೆ ಇರುತ್ತೆ. ಇದು 9ನೇ ತರಗತಿಯವರೆಗೆ. ಇನ್ನು ಗುರುವಾರ ಸಮಾಜ ವಿಜ್ಞಾನ ಪರೀಕ್ಷೆ ಬೆಳಿಗ್ಗೆ 10ರಿಂದ 1 ಗಂಟೆ 15 ನಿಮಿಷದವರೆಗೆ, 3 ಗಂಟೆ 15 ನಿಮಿಷಕ್ಕೆ ವರೆಗೆ ಈ ಒಂದು ಪರೀಕ್ಷೆ ಇರುತ್ತೆ. ಅದು ಕೂಡ 80 ಮಾರ್ಕ್ಸ್ಗೆ ಇರುತ್ತೆ. ಸೊ ಈ ರೀತಿಯಾಗಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅಧ್ಯಕ್ಷರ ಸಹಿಯೊಂದಿಗೆ ಈ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನ ಇಲ್ಲಿ ಹೊರಡಿಸಲಾಗಿದೆ. ಸೊ ಈ ರೀತಿಯಾಗಿ ಶಿಕ್ಷಣ ಇಲಾಖೆಯು ಕೂಡ ತೀರ್ಪು ಬಂದ ಕೂಡಲೇ ಪರೀಕ್ಷೆಯನ್ನು ವಿಳಂಬ ಮಾಡದೆ ನಡೆಸಲು ಒಂದು ವೇಳಾಪಟ್ಟಿಯನ್ನು ಸುತ್ತೋಲೆ ಹೊರಡಿಸುವುದರ ಮೂಲಕ ರಾಜ್ಯದ ಎಲ್ಲಾ ಸರ್ಕಾರಿ ಅನುದಾನ ಅನುದಾನ ರಹಿತ ಶಾಲೆಗಳ ಒಂದು ಸಿಬ್ಬಂದಿ ವರ್ಗಕ್ಕೆ ಮಾಹಿತಿಯನ್ನ ನೀಡಿರುತ್ತಾರೆ. ಸೊ ಈ ರೀತಿಯಾಗಿ ಯಾವುದೇ ಗೊಂದಲವಿಲ್ಲದೆ ಈಗ ಪರೀಕ್ಷೆ ನಡೆದು ಮಕ್ಕಳು ಗೊಂದಲಮಯವಾಗದೆ ಪರೀಕ್ಷೆಯನ್ನು ಬರೆದು ಪಾಸಾಗಲಿ ಎಂಬುದೇ ನಮ್ಮ ಆಶಯ. ಇದಿಷ್ಟು ಇವತ್ತಿನ ಒಂದು ಪ್ರಮುಖವಾದ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ವೀಕ್ಷಕರಿಗೂ ತಲುಪುವ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.